ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಪರಮಾತ್ಮ ಜ್ಞಾನಕ್ಕೆ ಸಾಧಕಗಳಾದ ಬ್ರಹ್ಮಚರ್ಯಾದಿಗಳು ಎಂಬ 216ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಯುಧಿಷ್ಠಿರ, ಭೀಷ್ಮನು ಹೇಳುತ್ತಿರುವನು, ಇಂದ್ರಿಯಗಳನ್ನು ಗೆಲ್ಲುವ ಉಪಾಯಗಳನ್ನು ತಿಳಿಸುವೆನು, ಕೇಳು. ಶಾಸ್ತ್ರ ದೃಷ್ಟಿಯಿಂದ ತತ್ವಜ್ಞಾನವನ್ನು ತಿಳಿದು ಶ್ರಮಾದಿ ಗುಣಗಳಲ್ಲಿ ಇರತಕ್ಕವನು ಉತ್ತಮ ಗತಿಯನ್ನು ಹೊಂದುವನು. ಪ್ರಾಣಿಗಳಲ್ಲಿ ಮನುಷ್ಯ ಜನ್ಮವು ಮೇಲಾದುದು, ಅದರಲ್ಲಿಯೂ ಬ್ರಾಹ್ಮಣ ಜನ್ಮವು ಉತ್ತಮವು. ಬ್ರಾಹ್ಮಣರಲ್ಲಿಯೂ ಮಂತ್ರಜ್ಞರಾದ ಮಹರ್ಷಿಗಳು ಮೇಲೆನಿಸುವರು. ಬ್ರಾಹ್ಮಣರು ಸಮಸ್ತ ಪ್ರಾಣಿಗಳಿಗೂ ಆತ್ಮದಂತಿರುವರು. ಎಲ್ಲವನ್ನೂ ತಿಳಿದವರಾಗಿ ವೇದಶಾಸ್ತ್ರಗಳನ್ನು ಅಧಿಗಮಿಸಿ ತತ್ವಾರ್ಥಗಳನ್ನು ನಿಶ್ಚಯ ಜ್ಞಾನದಿಂದ ತಿಳಿದಿರುವರು. ಕಣ್ಣಿಲ್ಲದವನು ಮಾರ್ಗ ಸಂಚಾರದಲ್ಲಿ ಕಷ್ಟಪಡುವಂತೆ ಜ್ಞಾನಹೀನನು ಜೀವನ ಯಾತ್ರೆಯಲ್ಲಿ ಕಷ್ಟಕ್ಕೆ ಈಡಾಗುವನು. ಕುರುಡರ ನಡುವೆ ಕಣ್ಣುಳ್ಳವನು ಹೇಗೋ ಹಾಗೆ ಜ್ಞಾನಿಗಳ ಮಧ್ಯದಲ್ಲಿ ಜ್ಞಾನಿಯು ಧರ್ಮಾತ್ಮರು ಶಾಸ್ತ್ರೋಕ್ತ ಕರ್ಮಗಳಲ್ಲಿ ನಿರತರಾಗಿರುವರು. ಅವರು ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಲ್ಲಿಯೂ ಶುದ್ಧರಾಗಿರುವರು. ಮನುಷ್ಯನಿಗೆ ತಾಳ್ಮೆ, ಸತ್ಯ, ಧೈರ್ಯ, ಸ್ಮೃತಿ ಈ ಗುಣಗಳಿಗಿಂತ ಬೇರೆ ಉತ್ತಮ ಧನವಿಲ್ಲ. ಧರ್ಮಜ್ಞರೇನೋ ಎಲ್ಲ ಧರ್ಮಗಳಲ್ಲಿಯೂ ಉತ್ತಮ ಗುಣಗಳನ್ನೇ ಹೇಳುವರು. ಆದರೂ ಬ್ರಹ್ಮ ಸ್ವರೂಪಕ್ಕೆ ಸಮಾನವೆನಿಸಿದ ಬ್ರಹ್ಮಚರ್ಯವೆಂಬ ಧರ್ಮವು ಸಮಸ್ತ ಧರ್ಮಗಳಿಗಿಂತಲೂ ಮೇಲಾದುದು. ಅದೇ ಸರ್ವೋತ್ತಮವೆನಿಸಿದ ಮೋಕ್ಷಗತಿಗೆ ಸಾಧಕವು. ಆ ಬ್ರಹ್ಮ ಸ್ವರೂಪಕ್ಕೆ ಲಿಂಗ ಶರೀರದ ಸಂಬಂಧವಿಲ್ಲದುದರಿಂದ ಅದಕ್ಕೆ ಶಬ್ದವಿಲ್ಲ, ಸ್ಪರ್ಶವೂ ಇಲ್ಲ. ಅದು ಕಿವಿ ಎಂಬ ಉಪಾಧಿಯಿಂದ ಶಬ್ದ ಜ್ಞಾನ ರೂಪವಾದುದು. ಕಣ್ಣೆಂಬ ಉಪಾಧಿಯಿಂದ ರೂಪವನ್ನು ತಿಳಿಯುವ ಜ್ಞಾನ ರೂಪವಾಗಿರುವುದು. ವಾಕ್ಯನಿಂದ ಹೇಳತಕ್ಕ ವಿಷಯಗಳುಳ್ಳದ್ದು, ಇಂದ್ರಿಯ ಸಂಬಂಧವಿಲ್ಲದುದು, ಮನಸ್ಸಿನಲ್ಲಿ ನೆಲೆಗೊಂಡಿರತಕ್ಕದು, ಜನ್ಮವಿಲ್ಲದುದು. ಆ ಬ್ರಹ್ಮವನ್ನು ಬುದ್ಧಿಯಿಂದಲೇ ತಿಳಿಯಬೇಕು. ಕ್ರಮವಾದ ಬ್ರಹ್ಮಚರ್ಯೆಯಲ್ಲಿ ನಡೆಯುವವನು ಬ್ರಹ್ಮಲೋಕವನ್ನು ಹೊಂದುವನು. ಅದರಲ್ಲಿ ಮಧ್ಯಮ ರೀತಿಯಿಂದ ಇರತಕ್ಕವನು ದೇವತ್ವವನ್ನು ಹೊಂದುವನು. ಅದರಲ್ಲಿ ಇನ್ನೂ ಹೀನದಶೆಯಲ್ಲಿ ಇರುವವನೂ ಕೂಡ ಜನ್ಮಾಂತರದಲ್ಲಿ ಒಳ್ಳೆಯ ಜ್ಞಾನಿಯಾದ ಬ್ರಾಹ್ಮಣ ಶ್ರೇಷ್ಠನಾಗಿ ಹುಟ್ಟುವನು. ಬ್ರಹ್ಮಚರ್ಯವನ್ನು ಸರಿಯಾಗಿ ಅನುಷ್ಠಿಸುವುದೇನೋ ಕಷ್ಟವೇ, ಅದಕ್ಕೂ ತಕ್ಕ ಉಪಾಯಗಳುಂಟು. ಆ ಬ್ರಹ್ಮಚರ್ಯೆಯಲ್ಲಿ ಇರತಕ್ಕವನು ಬಹಳ ಕೋಪ ಸ್ವಭಾವವುಳ್ಳದ್ದು, ವೇಗದಿಂದ ಓಡತಕ್ಕದ್ದು ಆದ ಮನಸ್ಸನ್ನು ಮೊದಲು ಅಡಗಿಸಿಡಬೇಕು. ಸ್ತ್ರೀ ವಿಷಯವಾದ ಕಥೆಯನ್ನು ಕಿವಿಗೊಟ್ಟು ಕೇಳಬಾರದು. ಮೈಮೇಲೆ ಸರಿಯಾಗಿ ವಸ್ತ್ರವಿಲ್ಲದೆ ಬೆತ್ತಲಾಗಿರುವ ಸ್ತ್ರೀಯರನ್ನು ಕಣ್ಣೆತ್ತಿ ನೋಡಬಾರದು. ಯಾವ ವಿಧದಲ್ಲಿಯಾದರೂ ಹೆಂಗಸರು ಕಣ್ಣಿಗೆ ಬಿದ್ದಾಗ ದುರ್ಬಲ ಮನಸ್ಸುಳ್ಳವರಿಗೆ ರಜೋಗುಣ ಸಂಬಂಧದಿಂದ ಆ ಸ್ತ್ರೀಯರಲ್ಲಿ ಕಾಮ ಉಂಟಾಗದೇ ಇರದು. ಒಂದು ವೇಳೆ ಆ ಕಾಮವು ಮನಸ್ಸಿನಲ್ಲಿ ಅಂಕುರಿಸಿದರೆ ಒಡನೆ ಕೃಚ್ಛ್ರವೆಂಬ ವ್ರತವನ್ನು ನಡೆಸಬೇಕು. ದಿನಕ್ಕೆ ಮೂರಾವರ್ತಿ ನೀರಿನಲ್ಲಿ ಮುಳುಗಬೇಕು. ಹಾಗೆ ಸ್ನಾನ ಮಾಡುವಾಗ ಮೂರಾವರ್ತಿ ಮನಸ್ಸಿನಲ್ಲಿ ಅಘಮರ್ಷಣವೆಂಬ ಮಂತ್ರವನ್ನು ಜಪಿಸಬೇಕು. ಹೀಗೆ ರಜೋಗುಣದಿಂದ ಕಲುಷಿತವಾದ ಮನಸ್ಸುಳ್ಳವನು ಆ ಪಾಪವನ್ನು ಜ್ಞಾನ ವಿಶಿಷ್ಟವಾದ ಮನಸ್ಸಿನಿಂದ ದಹಿಸಬೇಕು. ಮಲದಿಂದ ತುಂಬಿ ಶವವೆಂದು ಕರೆಯಲ್ಪಡುವ ಒಂದು ಚೀಲದಲ್ಲಿ ಎಲ್ಲಿಯೂ ರಂಧ್ರವಿಲ್ಲದಂತೆ ಮಾಡಿ ಕೂಡಿಡಲ್ಪಟ್ಟ ಹಾಗೆ ಆತ್ಮವು ಶರೀರದಲ್ಲಿ ಬಂಧಿಸಲ್ಪಟ್ಟಿರುವುದು. ರಂಧ್ರವಿಲ್ಲದ ಒಂದು ಚೀಲದಲ್ಲಿ ಬಂಧಿಸಲ್ಪಟ್ಟ ಜಂತುವು ಎಷ್ಟು ಕಷ್ಟಪಡುವುದೋ ಆಲೋಚಿಸಿ ನೋಡು. ಅದರಂತೆಯೇ ದುರ್ಗಂಧವುಳ್ಳ ದೇಹದಲ್ಲಿ ಆತ್ಮವು ಬಂಧಿಸಲ್ಪಟ್ಟಿರುವುದಾಗಿ ತಿಳಿ. ಅಮೇಧ್ಯದಿಂದಲೂ ಶ್ಲೇಷ್ಮದಿಂದಲೂ ತುಂಬಿ ಕೊಳೆ ಹಿಡಿದ ಒಂದು ಭಾಂಡವನ್ನು ತಂದು ಮುಂದಿಟ್ಟರೆ ಕಣ್ಣೆತ್ತಿ ನೋಡುವುದಕ್ಕೂ ಮನುಷ್ಯನು ಅಸಹ್ಯ ಪಡುವನಲ್ಲವೇ? ಇನ್ನು ಆ ಪಾತ್ರೆಯನ್ನು ಕೈಯಿಂದ ಮುಟ್ಟಲು ಹೇಗೆ ತಾನೇ ಆಸೆ ಹುಟ್ಟುವುದು? ಒಳಗೆಲ್ಲ ದುರ್ಗಂಧವಾದ ಮಲದಿಂದ ತುಂಬಿ ಮೇಲೆ ಬೆವರಿನಿಂದ ದುರ್ವಾಸನೆ ಹಿಡಿದು ಅಸಹ್ಯ ಪಡಬೇಕಾದ ಸ್ಥಿತಿಯಲ್ಲಿರುವ ಸ್ತ್ರೀ ಪುರುಷರ ದೇಹಗಳೆರಡು ನರಕವೆಂದೇ ಪ್ರಾಜ್ಞರ ಮತವು. ರಂಧ್ರ ಬಿದ್ದ ಮಡಕೆಯಿಂದ ನೀರು ಸೋರುವಂತೆ ಪ್ರಾಣಿ ಶರೀರದಿಂದ ಸದಾ ಕಶ್ಮಲ ಜಲವು ಸೋರುತ್ತಲೇ ಇರುವುದು. ಕ್ಲೇಷ್ಮ ಒಂದು ಕಡೆ, ಕಣ್ಣೀರೊಂದು ಕಡೆ, ಮೂತ್ರ ಬಿಂದುಗಳೊಂದು ಕಡೆ, ಮಲವೊಂದು ಕಡೆ, ರೇತಸ್ಸೊಂದು ಕಡೆ, ಕಫ ಸಮೂಹವೊಂದು ಕಡೆ, ಇವೆಲ್ಲ ಅದರಿಂದ ಸೋರುತ್ತಲೇ ಇರುವವು. ಓ ಮನಸ್ಸೇ, ಈ ಅಸಹ್ಯವಾದ ಚೀಲದಿಂದ ನನ್ನನ್ನು ತಪ್ಪಿಸು. ವಾತ, ಪಿತ್ತ, ಕಫ, ರಕ್ತ, ಅಸ್ಥಿ, ಚಕ್ರ, ಚರ್ಮ, ಮಾಂಸ, ಮಜ್ಜೆ, ನರ, ಸ್ನಾಯುಗಳೆಂಬ ಎಲ್ಲ ಧಾತುಗಳಿಂದ ಕೂಡಿದ ಶರೀರವನ್ನು ನಾಡಿಗಳ ಮಾರ್ಗದಿಂದ ರಸಗಳು ತೃಪ್ತಿಗೊಳಿಸುತ್ತಿರುವವು. ಪಂಚೇಂದ್ರಿಯಗಳಿಗೂ ಉತ್ತೇಜನವನ್ನು ಕೊಡತಕ್ಕ ಈ 10 ಪ್ರಧಾನ ನಾಡಿಗಳುಳ್ಳ ಶರೀರದಲ್ಲಿ ಆ 10 ನಾಡಿಯಿಂದ ಅಸಂಖ್ಯಾತಗಳಾದ ಬೇರೆ ಎಷ್ಟೋ ನಾಡಿಗಳು ಶಾಖೋಪಶಾಖೆಗಳಾಗಿ ಹೊರಟಿರುವವು. ಹೀಗೆ ದೇಹವೆಂಬ ಸಮುದ್ರದಲ್ಲಿ ರಸಗಳೆಂಬ ನೀರಿನಿಂದ ತುಂಬಿದ ಸಿರೆಗಳೆಂಬ ನದಿಗಳು, ಅಂದರೆ ಸಮುದ್ರವನ್ನು ನದಿಗಳು ಹೇಗೋ ಹಾಗೆ ಅವು ಪ್ರತಿದಿನವೂ ಬಂದು ತುಂಬುತ್ತಿರುವವು. ಇವುಗಳಲ್ಲಿ ಹೃದಯವೆಂಬ ಮಾಂಸಪಿಂಡದ ನಡುವೆ ಮನಸ್ಸನ್ನು ಧರಿಸತಕ್ಕ ಒಂದು ನಾಡಿಯು ಮನುಷ್ಯರಿಗೆ ಕಾಮದಿಂದ ಉಂಟಾಗುವ ಶುಕ್ಲವನ್ನು ಎಲ್ಲ ಅಂಗಗಳಿಂದ ಸೆಳೆತರುವುದು. ಮನೋನಾಡಿಗೆ ತಗುಲಿಕೊಂಡು ಎಲ್ಲ ಅಂಗಗಳಿಗೂ ವ್ಯಾಪಿಸಿದ ಇತರ ನಾಡಿಗಳು ಪ್ರಕಾಶವೆಂಬ ಗುಣವನ್ನು ವಹಿಸಿ ಕಣ್ಣುಗಳಲ್ಲಿ ಪ್ರಸರಿಸುವವು. ಹಾಲಿನಲ್ಲಿರುವ ಬೆಣ್ಣೆಯು ಕಡೆಗೋಲಿನಿಂದ ಕಡೆಯಲ್ಪಟ್ಟಾಗ ಹೊರಬೀಳುವಂತೆ ಶುಕ್ಲವೆಂಬುದು ಶರೀರದಲ್ಲಿ ಉಂಟಾಗುವ ಸಂಕಲ್ಪವೆಂಬ ಕಡೆಗೋಲಿನಿಂದ ಮಥಿಸಲ್ಪಟ್ಟಾಗ ಹೊರಬೀಳುವುದು. ಹೀಗೆಯೇ ಸ್ವಪ್ನದಲ್ಲಿಯೂ ಮನಸ್ಸಿನಲ್ಲಿ ಸಂಕಲ್ಪಜನ್ಯವಾದ ಕಾಮಗಳು ಉಂಟಾದಾಗಲೂ ಮನೋವಹವೆಂಬ ನಾಡಿಗಳು ಸ್ತ್ರೀ ಸಂಬಂಧವಿಲ್ಲದಂತೆಯೇ ಶರೀರದಿಂದ ಶುಕ್ಲವನ್ನು ಹೊರಕ್ಕೆ ತಳ್ಳುವುದು. ಆ ಶುಕ್ಲದ ಉತ್ಪತ್ತಿಯನ್ನು ಮಹಾತ್ಮನಾದ ಅತ್ರಿ ಮಹರ್ಷಿಯು ಚೆನ್ನಾಗಿ ತಿಳಿದಿರುವನು. ಪುರುಷರ ಬೀಜವೆನಿಸಿದ, ಅಂದರೆ ಅನ್ನರಸ, ಮನೋವಹನಾಡಿ, ಕಾಮವೆಂಬ ಮೂರನ್ನು ಕಾರಣವಾಗಿ ಉಳ್ಳ ಪುರುಷರ ಬೀಜವೆನಿಸಿದ ಆ ಶುಕ್ಲವು ಇಂದ್ರದೇವತಾತ್ಮಕವಾದುದರಿಂದ ಅದಕ್ಕೆ ಇಂದ್ರಿಯವೆಂಬ ಹೆಸರಾಯಿತು. ಈ ಶುಕ್ಲವೆಂಬುದು ಅನುಚಿತ ಸ್ಥಳದಲ್ಲಿ ಸೇರುವುದು ಜಾತಿ ಸಾಂಕರ್ಯಕ್ಕೆ ಕಾರಣವು. ಈ ಅಂಶವನ್ನು ತಿಳಿದು ಕಾಮವನ್ನು ಜಯಿಸಿ ದೋಷಗಳನ್ನು ದಗ್ಧ ಮಾಡಿದವರು ತಿರುಗಿ ದೇಹ ಸಂಬಂಧವಿಲ್ಲದೆ ಮುಕ್ತರಾಗುವರು. ಶರೀರ ಯಾತ್ರೆಗೆ ತಕ್ಕಷ್ಟು ಕರ್ಮವನ್ನೇ ಮಾಡುತ್ತಾ ಯೋಗ ಬಲವುಳ್ಳ ಮನಸ್ಸಿನಿಂದ ಸತ್ವಾದಿ ಗುಣಗಳನ್ನು ಸಮಸ್ಥಿತಿಗೆ ತಂದು ಅಂತ್ಯಕಾಲದಲ್ಲಿ ಪ್ರಾಣವನ್ನು ಮನೋವಹ ನಾಡಿಯಲ್ಲಿ ಸಂಧಿಸುವವನು ಮುಕ್ತಿಯನ್ನು ಹೊಂದುವನು. ಮನಸ್ಸೇ ಹಲವು ಬಗೆಯ ಉತ್ಪನ್ನವಾಗುವುದೆಂಬ ಜ್ಞಾನವು ಮನಸ್ಸಿಗೆ ತೋರಬೇಕು. ಅಂತಹ ತಿಳುವಳಿಕೆಯುಳ್ಳ ಮಹಾತ್ಮರ ಮನಸ್ಸು ಸ್ವಯಂ ಪ್ರಕಾಶವುಳ್ಳದ್ದಾಗಿ ರಜೋಗುಣರಹಿತವಾಗುವುದು. ಆದುದರಿಂದ ಆ ಮನಸ್ಸನ್ನು ನಾಶ ಮಾಡತಕ್ಕ ಶುದ್ಧ ಕರ್ಮಗಳನ್ನು ನಡೆಸಬೇಕು. ಕರ್ಮವೇ ಶರೀರ ಪ್ರಾಪ್ತಿ ಕಾರಣವು. ಅಂತಹ ಕರ್ಮಗಳನ್ನು ನಡೆಸಬಾರದು, ಅದನ್ನು ನೆನೆಯಲು ಬಾರದು. ರಜಸ್ತಮೋ ಗುಣಗಳನ್ನು ನೀಗಿದ ಮನುಷ್ಯನು ಲೋಕದಲ್ಲಿ ಎಂದಿಗೂ ಹೀನಗತಿಗೆ ಈಡಾಗಲಾರನು. ಬಾಲ್ಯ ವಯಸ್ಸಿನಲ್ಲಿ ಹೊಂದಿದ ಜ್ಞಾನವು ವಾರ್ಧಕ್ಯದಿಂದ ದುರ್ಬಲವಾಗಬಹುದು. ಆದರೂ ಪಕ್ವವಾದ ಬುದ್ಧಿಯುಳ್ಳವನು ಹಿಂದಿನ ಅಭ್ಯಾಸದಿಂದ ಮನೋಬಲವನ್ನು ಸಾಧಿಸಬಹುದು. ಮನುಷ್ಯನು ತನ್ನ ಹೆಂಡಿರು, ಮಕ್ಕಳು, ಒಡಹುಟ್ಟಿದವರು, ಸಂಬಂಧಿಗಳು, ನಂಟರು ಇವರ ವಿಷಯದಲ್ಲಿ ಮೋಹಗೊಂಡಿರುವನು. ರೋಗಾದಿಗಳಿಂದ ಪೀಡಿತನಾಗಿ ಅಲ್ಲಲ್ಲಿ ದುಡಿದು ಲೇಷ ಮಾತ್ರವೂ ಸುಖವನ್ನು ಕಾಣದೆ ಹಲವು ದುಃಖಗಳಿಗೆ ಈಡಾದ ಮೇಲೆ ಕೊನೆಗೆ ಸಂಸಾರದಲ್ಲಿ ಜಿಹಾಸೆ ಹುಟ್ಟಿದಾಗ ಜ್ಞಾನವೆಂಬ ವೃಕ್ಷವನ್ನೇರಿ ಸುಖಿಯಾಗುವನು. ಬಹಳ ಕಷ್ಟವಾದ ದಾರಿಯಲ್ಲಿ ಸುತ್ತಿ ಸುತ್ತಿ ಬಳಲಿದವನು ಒಳ್ಳೆ ವಿಶ್ರಾಂತಿ ಸ್ಥಳವನ್ನು ಕಂಡಂತೆ ಹಿಂದೆ ಹೇಳಿದ ದೋಷಗಳನ್ನೆಲ್ಲ ಜಯಿಸಿದವನು ಆತ್ಯಂತಿಕ ಸುಖ ಕಾರಣವಾದ ಮೋಕ್ಷವನ್ನು ಹೊಂದುವನು. ಇದು 216ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.